ಹೊನ್ನಾವರ ಎಸ್.ಡಿ.ಎಂ ಕಾಲೇಜಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ 1920ನೇ ಮದ್ಯವರ್ಜನ ಶಿಬಿರ ನಡೆಯುತ್ತಿದ್ದು, ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರನ್ನು ಒಳಗೊಂಡು ಹರಡಸೆ ನರಸಿಂಹ ನಾಯ್ಕ್ ತಂಡದವರಿಂದ ಈ ಶಿಬಿರದಲ್ಲಿ ಭಕ್ತಿ ಭಜನಾ ಕಾರ್ಯಕ್ರಮ ನೆರವೇರಿತು. ಒಂದು ವಾರಗಳ ಕಾಲ ನಡೆಯುವ ಈ ಮದ್ಯವರ್ಜನ ಶಿಬಿರದಲ್ಲಿ ಆರನೇ ದಿನದಂದು ಯೋಜನೆಯ ಹಡಿನಬಾಳ ವಲಯದ ಜ್ಞಾನ ವಿಕಾಸ ಹಾಗೂ ಒಕ್ಕೂಟದ ಸದಸ್ಯರಿಂದ ಶ್ರಮದಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇಶಭಕ್ತಿ ಗೀತೆ, ನೃತ್ಯ, ಕೋಲಾಟ ಮುಂತಾದ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ಹರಡಸೆ ನರಸಿಂಹ ನಾಯ್ಕ್ ತಂಡದವರಿಂದ ಭಕ್ತಿ ಭಜನಾ ಸೇವೆ ನೆರವೇರಿತು. ಮಾರುತಿ ನಾಯ್ಕ್ ಕೂಜಳ್ಳಿ ಸೇರಿದಂತೆ ಮಾರುತಿ ನಾಯ್ಕ್ ಹಿರೇಬೈಲ್, ನಾಗರಾಜ್ ಮೊಗೇರ್ ಭಜನಾ ಸಂಕೀರ್ತನೆ ಹಾಡಿದರು. ವಿಜಯ್ ಮಹಾಲೆ ಕುಮಟಾ ಕೀಬೋರ್ಡ್ ಸಾಥ್ ನೀಡಿದರು ಹಾಗೂ ಸತೀಶ್ ಭಂಡಾರಿ ತಬಲಾ ಸಾಥ್ ನೀಡಿ ಸಹಕರಿಸಿದರು. ಭಜನೆಗೆ ಪೂರಕವಾದ ಶಿಬಿರಾರ್ಥಿಗಳ ಕುಣಿತ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿತ್ತು.
ಹಿಂದೂಸ್ಥಾನ ಗೊತ್ತೇನೋ? ಧರ್ಮ ಕಾಯೋ ಹಿಮಾಲಯ.
ಹಿಂದೂ ಶಕ್ತಿ ಗೊತ್ತೇನೋ? ದುಷ್ಟಾರಿಷ್ಟ ವಧಾಲಯ.
ಈ ಮಣ್ಣೇ ಋಷಿಗಳ ಕೋಟ.
ಈ ಕಡಲು ಪರ್ವಕು ತೀರ.
ಈ ಗಾಳಿ ತುಂಬ ಬರಿ ಮಂತ್ರ.
ಇಲ್ಲಿದೆ ಸದಾ ಸ್ವಾತಂತ್ರ್ಯ.
ಕಣಕಣದಲ್ಲಿ ಕಿಡಿಯಾಗಲಿ, ದಶ ದಿಶೆಯಲ್ಲಿ ನುಡಿಯಾಗಲಿ. ವಂದೇ ಮಾತರಂ, ವಂದೇ ಮಾತರಂ.
माता की जय जय जय, भारत माता की जय जय जय, भारत माता की जय जय जय।